ಆತ್ಮೀಯರೇ, ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಿರುವಂತೆ ಹಿಂದಿನ ವಿಡಿಯೋಗಳಲ್ಲಿ ಹಲವಾರು ಕಾನ್ಸೆಪ್ಟ್ಗಳನ್ನು, ಹಲವಾರು ಪರಿಕಲ್ಪನೆಗಳನ್ನು ನಾವು ಡಿಸ್ಕಸ್ ಮಾಡಿದ್ವಿ. ಇಂದಿನ ವಿಡಿಯೋದಲ್ಲಿ ಹಿಂದಿನ ಪ್ರಶ್ನೆ ಪತ್ರಿಕೆಗಳು ಅದು ಮತ್ತು ಅದರಲ್ಲಿರುವಂಥ ಪ್ರಶ್ನೆಗಳು ಹೇಗಿತ್ತು, ಅವುಗಳನ್ನು ಹೇಗೆ ಬರೆಯೋದು, ಅವುಗಳಿಗೆ ಉತ್ತರಗಳನ್ನು ಹೇಗೆ ಬರೆಯೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಈಗ ಮೊದಲ ಪ್ರಶ್ನೆಗೆ ನಾವು ಬರೋದಾದರೆ, ಎಪ್ಪತ್ತು ಸಾವಿರದ ಎಂಟುನೂರ ಐದು ಎಂಬ ಸಂಖ್ಯೆಯನ್ನು ಅಂಕೆಗಳಲ್ಲಿ ಬರೆಯುವ ಕ್ರಮ. ಇದು ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದಂಥ ಪ್ರಶ್ನೆ. ಎಪ್ಪತ್ತು ಸಾವಿರದ ಎಂಟುನೂರ ಐದು ಎಂಬ ಸಂಖ್ಯೆಯನ್ನು ಅಂಕೆಗಳಲ್ಲಿ ಬರೆಯುವ ಕ್ರಮ ಹೇಗೆ ಬರಿತೀವಿ ಅಂತಂದರೆ, ನಾವು ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ ಅನ್ನುವಂಥ ಬರೆಯುವಂಥ ಕ್ರಮ ನಮಗೆಲ್ಲ ಗೊತ್ತಿರಬೇಕು. ಆವಾಗ ಇದರ ಆಪ್ಷನ್ಸ್ಗಳು ಹೀಗಿದೆ: seven zero eight five first one A, B seven zero eight zero five, C seven zero eight zero zero five, D seven zero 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 eight zero zero five. ಹಾಗಾದರೆ ಇದಕ್ಕೆ ಉತ್ತರ ಯಾವುದು ಅಂತಂದರೆ ಎಪ್ಪತ್ತು ಸಾವಿರದ ಎಂಟುನೂರ ಐದು ಅಂದರೆ ಇದು ಬಿ ಉತ್ತರ ಆಗಿರ್ತದೆ. ನೆಕ್ಸ್ಟ್ ನಾವು ಎರಡನೇ ಪ್ರಶ್ನೆಗೆ ಹೋಗೋದಾದರೆ, ನಾಲ್ಕು ಒಂಬತ್ತು ಆರು ಮೂರು ಏಳು ಎರಡು ಇದರಲ್ಲಿ ನಾಲ್ಕು ಮತ್ತು ಏಳರ ಸ್ಥಾನ ಬೆಲೆಗಳ ನಡುವಿನ ವ್ಯತ್ಯಾಸ. ಹಾಗಾದರೆ ನಮಗೆ ಸ್ಥಾನ ಬೆಲೆ ಗೊತ್ತಿರಬೇಕು. ಎರಡು ಇದರ ಸ್ಥಾನ ಬೆಲೆ ಬಿಡಿ ಅಂದರೆ ಒಂದು ಅಂತ, ಏಳರ ಸ್ಥಾನ ಬೆಲೆ ಹತ್ತು, ಮೂರರ ಸ್ಥಾನ ಬೆಲೆ ನೂರು, ಆರರ ಸ್ಥಾನ ಬೆಲೆ ಸಾವಿರ, ಒಂಬತ್ತರ ಸ್ಥಾನ ಬೆಲೆ ಹತ್ತು ಸಾವಿರ, ನಾಲ್ಕರ ಸ್ಥಾನ ಬೆಲೆ ಲಕ್ಷ. ಹಾಗಾದರೆ ಇದರಲ್ಲಿ ನಾಲ್ಕು ಮತ್ತು ಏಳರ ಸ್ಥಾನ ಬೆಲೆಗಳ ನಡುವಿನ ವ್ಯತ್ಯಾಸ, ಇದರಲ್ಲಿ ಆಪ್ಷನ್ಸ್ಗಳು ಹೀಗಿದೆ: ಮೂರು ಮೂರು ಒಂಬತ್ತು ಒಂಬತ್ತು ಮೂರು ಸೊನ್ನೆ ಸೊನ್ನೆ, ಸಿ ಮೂರು ಒಂಬತ್ತು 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 ಮೂರು, next D three nine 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 three zero. ಹಾಗಾದರೆ ಇದಕ್ಕೆ ಉತ್ತರ ಹೇಗೆ ಬರೆಯೋದು ಅಂತ ನಾವು ನೋಡ್ತಾ ಹೋಗೋಣ. ಫೋರ್ತ್ ಪ್ಲೇಸ್ ವ್ಯಾಲ್ಯೂ, ಹಾಗಾದರೆ ಈ ನಾಲ್ಕರ ಪ್ಲೇಸ್ ವ್ಯಾಲ್ಯೂ ಏನಿದೆ ಲಕ್ಷ, ಅಂದರೆ ನಾಲ್ಕು ಲಕ್ಷ ಆಯಿತು. ನಾವೀಗ ಬರ್ದಿದ್ದೀನಿ ಲಕ್ಷ ಪ್ಲೇಸ್ನಲ್ಲಿದೆ, ನಾನು ಆಗಲೇ ಹೇಳ್ದಂಗೆ ಲಕ್ಷ ಪ್ಲೇಸ್ನಲ್ಲಿದೆ, ಆದ್ದರಿಂದ ನಾಲ್ಕು ಲಕ್ಷ ಅಂತ ಬರ್ದಿದ್ವಿ, ಅಂದರೆ ಐದು ಸೊನ್ನೆಗಳು ಬರ್ತದೆ. ಏಳು ಅಂತಂದರೆ ಇದು ಯಾವ ಪ್ಲೇಸ್ನಲ್ಲಿದೆ, ನಾನು ಈಗಾಗಲೇ ಹೇಳ್ದಂಗೆ ಹತ್ತರ ಪ್ಲೇಸ್ನಲ್ಲಿದೆ, ಅಂದರೆ ಎಪ್ಪತ್ತಾಯ್ತು ಇದರ ಸ್ಥಾನ ಬೆಲೆ. ಇದರ ಡಿಫರೆನ್ಸ್ ಏನು ಅಂತಂದರೆ ನಾಲ್ಕು ಲಕ್ಷ ಮೈನಸ್ ಎಪ್ಪತ್ತು, ಇದನ್ನು ನಾವು ಮೈನಸ್ ಮಾಡಿದಾಗ, ಸಬ್ಟ್ರಾಕ್ಟ್ ಮಾಡಿದಾಗ ಸೊನ್ನೆಯಲ್ಲಿ ಸೊನ್ನೆ ಹೋದರೆ ಸೊನ್ನೆ ಬಂತು. ಈ ಏಳನ್ನು ಸೊನ್ನೆಯಲ್ಲಿ ಕಳೀಲಿಕ್ಕಾಗಲ್ಲ, ಆದ್ದರಿಂದ ಈ ಕ್ಯಾರಿನ ನಾಲ್ಕರಿಂದ ಕ್ಯಾರಿ ತಗೋತೀವಿ, ನಾಲ್ಕಿದ್ದು ಮೂರಾಗುತ್ತೆ. ನೆಕ್ಸ್ಟು ಈ ಮಿಕ್ಕಿದ್ದು ಝೀರೋಸ್ ಎಲ್ಲ ಏನಾಗುತ್ತೆ, ನೈನ್ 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 ಆಗುತ್ತೆ. ಇದಾದ ನಂತರ ಹತ್ತರಲ್ಲಿ ಏಳೋದ್ರೆ ಮೂರಾಗುತ್ತೆ, ಮಿಕ್ಕಿದ್ದ ನೈನ್ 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 ಹಾಗೆ ಹಾಗೆ ಬರಿತೀವಿ. ಹಾಗಾದರೆ ಉತ್ತರ ಯಾವುದು ಇದರಲ್ಲಿ ಅಂತಂದರೆ three nine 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 three zero, ಅಂದರೆ option D is the right answer. Third ಕ್ವಶನ್ಗೆ ಹೋಗೋಣ. Four seven three seven two, ಇದರಲ್ಲಿ ಎರಡು ಏಳುಗಳ ಸ್ಥಾನ ಬೆಲೆಗಳ ನಡುವೆ ಇರುವ ವ್ಯತ್ಯಾಸವನ್ನು ಬರೆಯಿರಿ. ಹಾಗಾದರೆ ಎರಡು ಏಳುಗಳಿದಾವ? ಎಸ್. ಹಾಗಾದರೆ ಅವುಗಳ ಸ್ಥಾನ ಬೆಲೆ ಯಾವುದು? ಏಳರ ಸ್ಥಾನ ಬೆಲೆ, ಮೊದಲ ಏಳರ ಸ್ಥಾನ ಬೆಲೆ ಹತ್ತು, ನಂತರದ ಸ್ಥಾನ ಬೆಲೆ ಸಾವಿರ ಆಗಿದೆ. ಆದ್ದರಿಂದ ಇದಕ್ಕೆ ಆಪ್ಷನ್ಸ್ಗಳು ಎ ಬಿ ಸಿ ಡಿ ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ ನೋಡಿ, zero nine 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 zero six nine three zero ಕೊಟ್ಟಿದ್ದಾರೆ. ಹಾಗಾದರೆ ಇದಕ್ಕೆ ಆನ್ಸರ್ ಬರೀಬೇಕಲ್ವಾ? ಇದರಲ್ಲಿ ನಾಲ್ಕು ಸೊನ್ನೆ ನೋಡಿ, ನಾಲ್ಕು ಸೊನ್ನೆ ಮೂರು ಏಳು ಎರಡು, ಇದರಲ್ಲಿ ಏಳು ಪ್ಲೇಸ್ ಯಾವುದು? ಟೆಂತ್ ಪ್ಲೇಸಲ್ಲಿ ಒಂದಿದೆ, ತೌಸಂಡ್ ಪ್ಲೇಸಲ್ಲಿ ಒಂದಿದೆ. ಅಂದರೆ ಏಳು ಸಾವಿರ ಆಗುತ್ತೆ. ತೌಸಂಡ್ ಪ್ಲೇಸಲ್ಲಿ ಇರೋದು ಏಳು ಸಾವಿರ ಆಗುತ್ತೆ, ಟೆನ್ ಪ್ಲೇಸಲ್ಲಿ ಇರೋದು ಎಪ್ಪತ್ತಾಗುತ್ತೆ. ಆದ್ದರಿಂದ ಎರಡನ್ನು ಸಬ್ಟ್ರಾಕ್ಟ್ ಮಾಡಿದಾಗ ಆರು ಸಾವಿರದ ಒಂಬೈನೂರ ಮೂವತ್ತಾಗುತ್ತೆ. ನಾಲ್ಕನೇ ಪ್ರಶ್ನೆಗೆ ಬರೋದಾದರೆ seven zero three zero one three ಇದರಲ್ಲಿರುವ ಎರಡು ಮೂರುಗಳ ಸ್ಥಾನ ಬೆಲೆಗಳ ಗುಣಲಬ್ಧ ಯಾವುದು ಬರೀರಿ. Next nine three nine nine seven three zero zero three nine zero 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 ಈ ನಾಲ್ಕು ಆಪ್ಷನ್ಸ್ಗಳಿದ್ದಾವೆ. ಇದಕ್ಕೆ ಉತ್ತರ ನಾವು ನೋಡ್ತಾ ಹೋಗೋಣ. Seven zero three zero one three ಹಾಗಾದರೆ ಎರಡು ಮೂರುಗಳೆಲ್ಲಿದ್ದಾವೆ? ಒಂದು ಬಿಡಿ ಸ್ಥಾನದಲ್ಲಿದೆ, ಇನ್ನೊಂದು ಸಾವಿರ ಸ್ಥಾನದಲ್ಲಿದೆ. ಆದ್ದರಿಂದ ಸಾವಿರ ಸ್ಥಾನ ಅಂತಂದರೆ ಮೂರು ಸಾವಿರ ಆಯಿತು, ಒಂದರ ಸ್ಥಾನ ಮೂರಾಯಿತು. ಹಾಗಾದರೆ ಇವೆರಡರ ಗುಣಲಬ್ಧ ಏನು ಅಂತಂದರೆ ಮಲ್ಟಿಪ್ಲಿಕೇಶನ್ ಮಾಡಬೇಕು ನಾವು. ಮಲ್ಟಿಪ್ಲಿಕೇಶನ್ ಮಾಡಿದಾಗ ಮೂರು ಸಾವಿರ ಇಂಟು ಮೂರು ಮಲ್ಟಿಪ್ಲಿಕೇಶನ್ ಮಾಡಿದಾಗ ನೈನ್ ತೌಸಂಡ್ ಆಗುತ್ತೆ. ಇದಕ್ಕೆ ಉತ್ತರ option D nine thousand. Okay, ಮುಂದಿನ ವಿಡಿಯೋದಲ್ಲಿ ಇದೇ ಥರ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ. Thank you.